ಆದರೆ ಮಂತ್ರಿಯು ಇವನಾದರೆ ಮಂತ್ರಿ, ನಾನಿಶ್ಚಯ ಸೇನಾಧಿಪತಿ, ನಾನಿಶ್ಚಯ ಸೇನಾಧಿಪತಿ. ರಾಣಿಯರಾದಡೆ ಪೂರ್ವಿಯ ಸ್ವರ್ಣರು, ರಾಣಿಯರಾದಡೆ ಪೂರ್ವಿಯ ಸ್ವರ್ಣರು, ಈ ನೆಲ ಸ್ವರ್ಗವು ನಿತ್ಯ ಸುತಿ, ಈ ನೆಲ ಸ್ವರ್ಗವು ನಿತ್ಯ ಸುತಿ. ರಾಣಿಯರಾದಡೆ ಪೂರ್ವಿಯ ಸ್ವರ್ಣರು, ಈ ನೆಲ ಸ್ವರ್ಗವು ನಿತ್ಯ ಸುತಿ.
ನಾಳೆ ದಿನ ನೀನು ಅರಸನಾಗುವವ, ಇವ ಮಂತ್ರಿ ಆಗುವ.
ಹಾ.
ಹೌದು.
ನನಗೆ ಎಂತದ್ದು ಇಲ್ವ ಜಾಗ?
ಅಲ್ಲ,
ಏನ್ ನಿಂಗೆ ಕೊಟ್ಟ ಜಾಗ ಸಾಕಾಗಿಲ್ವೇನ?
ಎಲ್ಲಿ ಕೊಟ್ಟದ್ದು?
ಹಾಗಿದ್ರೆ ನಿಮಗೆ ಎಷ್ಟು ದೊಡ್ಡ ಜಾಗ ಬೇಕಾಗ್ತದೆ ಪುಣ್ಯಾತ್ಮ?
ಈ ವರ್ಷ ಅಲ್ಲಿಂದ ಇಲ್ಲಿ ಬಂದಾಗ ನಂಗೊಂದು ಜಾಗ ಸಿಕ್ಕದಿದ್ರೆ ನನಗೆ ತಲೆ ಹಾಳಾಗುದಿಲ್ವಾ?
ಹಾ.
ಇಲ್ಲಪ್ಪ, ನಿನಗೆ ಜಾಗ ಮಾತಾಡೇ ಬಂದದ್ದಲ್ವ ನೀನು?
ಗಟ್ಟಿ ಜಾಗ ಬೇಕು
ನಿನಗೆ ಎಷ್ಟು ಜಾಗ ಬೇಕಪ್ಪ ಮಾರಾಯ?
ಅದೇ ಕೇಳುವುದು.
ನಮ್ಗೆ, ಹೆಚ್ಚು ಬೇಡ.
ಹಾ
ಅನ್ನದ ತಟ್ಟೆ ಕೊಟ್ರೆ ಅದ್ರಲ್ಲಿ ಕುತ್ಕೊಳ್ತೆ, ಆ ಪ್ರಶ್ನೆ ಬೇರೆ.
ಹಾ, ಮತ್ತೆ ಹಾ
ಹಾಗಂತ ನಿಮಗೂ ಗಟ್ಟಿ ಇರುವಾಗ ನನಗೂ ಗಟ್ಟಿ ಬೇಡವಾ?
ಬೇಕು ಬೇಕು ಬೇಕು.
ಹಾ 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 ಹಾ, ಬೇಕು ಬೇಕು.
ಯಾವ್ದ್ಯಾವ್ದು ಅಲ್ಲ, ನಾನು ಆಯ್ಕೆ ಮಾಡಿಕೊಂಡದ್ದು ಹೀಗೆ:
ಹಾ,
ಹೇಗೆ?
ಹೇಗೆ?
ನೀನು ಅರಸ, ನೀನು ಮಂತ್ರಿ.
ಹಾ, ಏ, ನಾನು ಅರಸ, ಅವ ಮಂತ್ರಿ.
ಹಾ,
ಈಗ ಒಂದು ಪದ್ಧತಿ ಉಂಟು, ಅರಸನಾಗುವ ಮುನ್ನ ಪಟ್ಟದರಸಿಯೋರ್ವಳ ಕೈ ಹಿಡಿಬೇಕು ಅಂತ.
ಏನು? ಆ
ನಾವು ಎಲ್ಲಿ ಮದುವೆ ಆಗ್ತೇವೆ ಹೆಣ್ಣನ್ನ ನೋಡಿ.
ಆ
ಆದ್ರೆ ನಿನ್ನ ಕತೆ
ನನಗಿಲ್ಲ ಅಂತವಾ?
ನಿನಗಿಲ್ಲ ಅಂತಲ್ಲ, ನಿನ್ನ ಆಳ್ತನಕ್ಕೆ ಸರಿ ಹೊಂದುವಂತಹ
ಅಲ್ಲ, ಬ್ರಹ್ಮ ನಿನ್ನನ್ನು ಸೃಷ್ಟಿ ಮಾಡಿದ್ದೇ ಬಹಳ ಕಷ್ಟದಲ್ಲಿ, ಮತ್ತು
ತಲೆ ಬಿಸಿಯಲ್ಲೇ ಸೃಷ್ಟಿ ಮಾಡಿದ್ದವ,
ನಿನಗೂ ಒಂದು ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಇನ್ನೂ ಕಷ್ಟ ಅಲ್ಲ.
ಮತ್ತೆ ಸ್ವಲ್ಪ ತಕ್ಕೊಳ್ಬೇಕವ ಸೃಷ್ಟಿ ಮಾಡ್ಬೇಕಾದ್ರೆ.
ಹಾ
ಹಾ
ಹಾಗಂತ ನೀವು ಮದುವೆ ಆಗ್ತೀರಿ.
ಹೌದು.
ಮದುವೆ ಆದ ಬಳಿಕ ನಿಮ್ಮ ಇರುವರ ಹೆಂಡಿರ ಅಂಗ ವೀಕ್ಷಕನಾಗಿ ನಾನಿರ್ತೇನೋ.
ಹಾ,
ಒಳ್ಳೆ ಕೆಲಸ.
ಏನ್ ಮಾಡ್ತೀಯ ನೀನು? ನಿನ್ನ ಕತ್ತಿ ಬಾಯಲ್ಲಿ ಕಡಿಯೋದಲ್ಲ, ಕತ್ತಿ ಬೆನ್ನಲ್ಲಿ ಕಡಿತೇನೆ.
ಕಣ್ಣು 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 ಕೀಳ್ಬೇಕು ಇವನದ್ದು, ಯಾರನ್ನು ನೋಡ್ಬಾರ್ದು ಇವ. ಎಂತದ್ದು?
ಎಂತದ್ದ ನೀನ?
ನಿಮ್ಮಿರುವರ ಹೆಂಡಿರು ಅಂಗ ವೀಕ್ಷಕನು.
ಏ
ನಾವಿಬ್ಬರು ಗಂಡಂದಿರು ದಂಡಪಿಂಡಗಳಂತ ಮಾಡಿಕೊಂಡ್ಯ.
ಯಾಕೆ
ನಮ್ಮ ಹೆಂಡತಿಯರ ಅಂಗವೀಕ್ಷಣೆ ನೀನು ಮಾಡುವುದಾದ್ರೆ ನಾವೆಂತ ಮಾಡ್ಬೇಕಾ?
ಎಂತದ್ದು ಮತ್ತೆ ಹೇಳಿದ ಹಾಗೆ ನೀನು
ಹಾಗೆ ತಿಳ್ಕೊಂಡದ್ದ ನೀವು? ತಪ್ಪಲ್ವೇ ಅಲ್ಲ.
ಹಾ
ತಪ್ಪೇ.
ನಿಮ್ಮ ಇರುವರ ಹೆಂಡಿರ ಮೇಲೆ ಬೇರೆಯವರು ಕಣ್ಣು ಹಾಕದ ರೀತಿಯಲ್ಲಿ ಸದಾ ವೀಕ್ಷಣೆ ಮಾಡುವುದರಿಂದ ಅಂಗವೀಕ್ಷಕ.
ಹಾ ಹಾ, ಬೇಡ, ನಿನ್ನ ಅಂಗವೀಕ್ಷಣೆಯೂ ಬೇಡ, ಅಂಗರಕ್ಷಣೆಯೂ ಬೇಡ.
ಭಯಂಕರ ವಿಮರ್ಶಕ ಇವ.
ಗಂಡಂದಿರಾಗಿರುವಂತ ನಾವೇ ನಮ್ಮ ಹೆಂಡತಿಯರನ್ನು ಯೋಗ್ಯ ರೀತಿಯಲ್ಲಿ ನೋಡ್ಕೊಳ್ತೀವಿ.
ಹಾಗಾದ್ರೆ ಒಂದು ಕೆಲಸ ಮಾಡುವ, ನಾನು ಸೇನಾನಿ ಆಗ್ತೇನೆ.
ಏನು
ಹಾ
ನಿಮ್ಮ ಹೇಳಿದಾಗೆ ಕೇಳ್ಕೊಂಡಿರುವುದು ನಾನು.
ಹೌದಾ?
ಸೇನಾ ನಾಯಕ ನೀನಾಗ್ತೀಯ?
ಸೇನಾ ನಾಯಕ ನನಗೆ ಅದು ಇಲ್ಲ ಅಂತಾದ್ರೂ ಬೇಡ.
ನಿನಗೆ ಏ ಪುಣ್ಯಾತ್ಮ, ಸೇನಾನಾಯಕನ ಪಟ್ಟ ಹಿಡಿಯುವುದು ಒಳ್ಳೆಯದು ಅಂತ ತಿಳ್ಕೊಂಡೆ ನೀನು.
ಹಾ,
ಯಾಕೆ?
ಈ ಸೇನಾನಾಯಕನಾದ್ರೆ ಕೆಲಸ ಎಷ್ಟಿರ್ತದೆ ಗೊತ್ತಾ?
ಯಾವುದು?
ಅರಿಗಳ ಆಕ್ರಮಣ ಆಯ್ತು ಅಂತಾದ್ರೆ ಅರಿಗಳ ಎದೆಯಲ್ಲಿ ಭಯವನ್ನ ಹುಟ್ಟಿಸಿ ಭುಜಕ್ಕೆ ಭುಜ ಕೊಟ್ಟು ಎದೆಗೆ ಎದೆ ಕೊಟ್ಟು ಹೋರಾಟ ಮಾಡಬೇಕು. ನೀನು ಹೋರಾಟ ಮಾಡೋದಕ್ಕೆ ಹೋದೆ ಅಂತಾದ್ರೆ ಎಲ್ಲಿಯಾದ್ರೂ ಕೈ ಕಾಲಡಿ ಸಿಕ್ಕಿದ್ರೆ?
ಸಮಸ್ಯೆ ನಮ್ಗೆ ಅನುಕೂಲ.
ಯಾಕೆ?
ನಾನು ಸೇನಾ ನಾಯಕ ಆದ್ರೆ ನಾನು ಎಲ್ಲಿ ಹೋಗಿ ಎಂತ ಮಾಡ್ತೆ ಎಷ್ಟೊತ್ತಿ ನಾ ಬಂದ ವಿಚಾರ ಗೊತ್ತಾಗುದಿಲ್ಲ.
ಹಾ
ಹಾ
ಅಷ್ಟ್ರೊಳಗೆ ನಾನು ನಾಲ್ಕು ಕೊಟ್ಲಾಯ್ತು.
ಹಾ,
ಅದು ಹೌದು.
ಅನುಕೂಲ ಹೌದು.
ಒಳ್ಳೇದು ಒಳ್ಳೇದು ಒಳ್ಳೇದು.
ಬೇಡ, ಅದು ಬೇಡ, ನಿಮ್ಮ ಸೇವಕನಾಗಿ ಇರ್ತೇನೆ.
ಹಾ.
ಹೌದಲ್ಲ?
ಹೌದು.
ಯಾವತ್ತೂ ನಮ್ಮೊಂದಿಗೆ ನೀನಿರ್ಬೇಕು.
ಹಾ.
ನಾನು ಭೋಜರಾಜ.
ನೀನು ದೇವರಾಜ.
ನಾನು ತೇಜ ಎಂತದವ?
ದೇವರಾಜ.
ಯಾರು ಹೇಳಿದ?
ದೇವರಾಜ ಅಲ್ವಾ?
ಯಾರು ಹೇಳಿದ ದೇವರಾಜ ಅಂತ?
ಮತ್ತೆ ದೇವರಾಜ ಅಂದ್ರೆ
ಕೆಲವರು ಹೇಳಿಕೊಳ್ತಾರೆ, ನನ್ನನ್ನ ದೇವರಂತೆ ಕಂಡಾವಾಗ ದೇವರಾಜ ಅಂತ ಹೇಳ್ತಾರೆ.
ಹೌದು.
ನನ್ನ ನಿಜವಾದ ನಾಮಾಂಕಿತ ಭೋಜರಾಜ.
ಭೋಜರಾಜ.
ಆತ ಭೋಜರಾಜ, ನಾನು ತೇಜರಾಜ.
ನಾನು ಶಿವರಾಜ.
ಹಾಗೆ ತ್ರಿವಳಿ ರಾಜರು ಒಂದಾಗಿದ್ದೇವೆ.
ಯಾಕೆ ರಾಜ?
ಅಲ್ವಾ?
ಹಾಗೆ ಇವತ್ತು ನನ್ನಲ್ಲಿ ಕರೆಯುವುದಕ್ಕೆ ಮೂಲ ಕಾರಣ ಏನು ಗೊತ್ತಾ?
ಏನು?
ನೋಡಿದೆ ನಮ್ಮ ಪುರ ಶೃಂಗಾರ ಆಗಿದೆ.
ಆಹಾ. ಅಲ್ವಾ?
ತಳಿರು ತೋರಣ, ಬಣ್ಣ ಬಣ್ಣದ ದೀಪ, ಬಂಧು ಬಾಂಧವರು, ಪ್ರಜೆ ಪರಿವಾರದವರು ಎಲ್ಲರೂ ಬಂದಿದ್ದಾರಂತಾದ್ರೆ ವಿಶೇಷವಾಗಿ ವರ್ಷ ಪ್ರತಿ ನಡೆಯಬೇಕಾಗಿರುವಂತ ಜಾತ್ರೋತ್ಸವ, ಅದರಲ್ಲಿ ಮತ್ತೊಂದುಂಟು, ಕಡಲೋತ್ಸವ.
ಆ. ಆಹಾ. ಆ. ಯಾವುದು? ಹಾ, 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 ಹಾ. ಅಂದ್ರೆ ಯಪ್ಪ,
ಕಡಲಿನಲ್ಲಿ ದೋಣಿ ಓಡಿಸುವುದು.
ಎಂತದ್ದು?
ದೋಣಿ ಓಡಿಸುವುದು ಇದೆಲ್ಲ ನಮಗೆಲ್ಲ ಹೇಳ್ಸಿದ್ದಲ್ಲ, ನಂಗೆ ಆಗುವುದೇ ಇಲ್ಲ.
ಹೌದಪ್ಪ. ಹ? ಯಾಕ?
ಯಾಕಂತ ಹೇಳಿದ್ರೆ ಈಗ ನೀನು ಅಂಬಿಗನಾದ್ರೆ ಮಾತ್ರ
ಹ? ನಾನು ಯಾಕೆ ನಾನು ಅಂಬಿಗನಾಗ್ಬೇಕು?
ಅಂಬಿಗಾಗ್ಬೇಕು. ಈಗ ದೋಣಿ ನಾನ್ ನಡ್ಸ್ಲಿಕ್ಕೆ ಹೋದ್ರೆ ದೋಣಿ ಹುಟ್ಟನ್ನ ಸಮುದ್ರಕ್ಕೆ ಹಾಕಿದಾಗ
ಹ?
ಹಾಕಿದಾಗ
ಆ ಹುಟ್ಟಿನ ತುದಿ ಒಟ್ಟಿಗೆ ನಾನು ಮ್ಯಾಲ ಹೋದ್ರೆ ಅಂತ ಸಾಯುದು.
ಹ.
ಅದು ಕಷ್ಟ.
ಗಟ್ಟಿ ಜನ ನೀನೆ, ನೀನು ಅಂಬಿಗನಾಗ್ತಿ ಅಂತ ಆದ್ರೆ ನಾವು ನಂಬಿಕೊಂಡು ಬರ್ತೇವೆ.
ಹೌದಲ್ಲ? ಹ? ಹಾಗೆ ಇವು ನಿಮ್ಮಿಬ್ಬರಿಗಾಗಿ ನಾನು ಅಂಬಿಗನಾಗ್ತೇನೆ, ದೋಣಿ ನಡೆಸುವ ನಾವಿಕ ನಾನಾಗ್ತೇನೆ.
ಅಡ್ಡಿಲ್ಲ, ಆಗ್ಬೇಕು.
ಆದ್ರೆ ದೋಣಿಯನ್ನು ನಡೆಸುವುದಕ್ಕೆ ಬಹಳಷ್ಟು ಜನ ಅದರಲ್ಲಿ ಭಾಗವಹಿಸ್ತಾರೆ.
ಆ.
ದೋಣಿ ವ್ಯವಹಾರದಲ್ಲಿ ಪ್ರಥಮ ಬಂದವರಿಗೆ ಪ್ರಥಮ
ಇದು ಹವಾಮಾನ, ಹವಾಮಾನ
ಪ್ರಥಮ ಬಹುಮಾನ.
ಹಾಗಲ್ವಾ?
ರಕ್ಷಿತ ಕೊಡುವುದು ಅದೇ ಮರೆಯ
ಯಾವ್ದಾದ್ರು
ಹವಾಮಾನ.
ಸುರಕ್ಷಿತವಾಗಿ ಕೊಡುವುದೇ ಬಹುಮಾನ.
ಬಹುಮಾನ.
ಅದು ಎರಡು ಪಟ್ಟ ಇರ್ತದೆ, ಹೋಗ್ಲಿಕ್ಕೆ ಹೋಗ್ಬೇಕು ನಾವು.
ಎರಡು ವಿಭಾಗ, ಆಚೆದೊಂದು ಈಚೆದೊಂದು.
ವಾ,
ಹೌದು.
ಅದು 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 ಓಡಿಸುವುದು ಅಂದ್ರೆ ವಾ
ಅದಿಬ್ಬರು ಒಟ್ಟಿಗೆ ಓಡಿಸು, ದೋಣಿ ಓಡಿಸು.
ಅಬ್ಬೋ, ಭಯಂಕರ.
ಭಯಂಕರ. ಅದಲ್ಲ, ಕಡಲಲ್ಲಿ ದೋಣಿಯನ್ನು ಬಿಡುವುದು, ಕಡಲಿಗೆ ಹೋಗು, ಮತ್ತೆ ಪುನಃ ದಡವನ್ನ ಸೇರ್ತಾನೋ ಅಂತವನಿಗೆ ಬಹುಮಾನ ಅಲ್ವಾ?
ಅಲ್ವಾ?
ಹಾಗಿದ್ರೆ ಇದನ್ನೆಲ್ಲ ನಡೆಸಿಕೊಡುವವರು ಯಾರು?
ಯಾರು?
ನಮ್ಮತ್ತೆ ಭ್ರಮರಾಂಬಿಕೆ.
ಹಾ
ಆದ್ರೆ ರಾಜಕೀಯದ ಒತ್ತಡ ಇರುವುದರಿಂದ ಇವತ್ತು ನಮ್ಮನ್ನು ಕರೆದಾಡಿದ್ದು.
ಹಾ ಹಾ, ಹೋಗಿ.
ಹಾಗೆ ಮಕ್ಕಳೇ, ಇದರ ಉಸ್ತುವಾರಿ ನೀವೇ ಎನ್ನುವುದಾಗಿ.
ಹಾ,
ಮತ್ತೆ ಅಲ್ಲಿ ಬಂದಾವಾಗ ಈ ದೊಡ್ಡ ದೊಡ್ಡ ಜನರನ್ನೆಲ್ಲ ನಾವು ಮಾತನಾಡಿಸ್ತೇವೆ.
ಅಡ್ಡಿಲ್ಲ.
ಈ ಸಣ್ಣ ಪುಟ್ಟ
ಹಾ, ಒಂದು ಕೆಲಸ ಮಾಡುವ, ದೊಡ್ಡ ದೊಡ್ಡದಕ್ಕೆಲ್ಲ ನೀವು ನೋಡ್ಕೊಳ್ಳಿ, ಸಣ್ಣ ಪುಟ್ಟದಕ್ಕೆ ನಾ ಕಣ್ಣು ಹಾಕ್ತೇನೆ.
ಸಾಮಾನ್ಯದವನಲ್ಲ ನೀ. ನಿನ್ನ ನಂಬ ಬಲ್ಲವರನ್ನು ಮಾತು ಹೇಳಿದ್ದಾರೆ ಗೊತ್ತುಂಟ ನೀನು?
ಯಾವುದು?
ಜೀವನದಲ್ಲಿ ಕಳ್ಳರನ್ನಾದ್ರೂ ನಂಬಬಹುದು, ಕುಳ್ಳರನ್ನು ನಂಬಾರ್ದು ಅಂತ. ನೀ ಸಣ್ಣ ಪುಟ್ಟ ಅಲ್ಲ.
ಎಲ್ಲ ಸಣ್ಣದೆಲ್ಲ ನಂಗೆ, ದೊಡ್ಡದೆಲ್ಲ ನಿಮ್ಗೆ.
ಏ ಎಂತದ್ದು?
ದೊಡ್ಡ ದೊಡ್ಡ ವಿಚಾರಕ್ಕೆ ನೀವು ಕಣ್ಣು ಹಾಕಿದ್ರೆ ಸಣ್ಣ ಪುಟ್ಟ ವಿಚಾರ ನೋಡ್ಕೊಳ್ಳಿಕ್ಕೆ ಯಾರಿಲ್ವಾ?
ಹಾ, ಈ ಶಬ್ದವನ್ನು ಬಿಟ್ಟು ಮಾತನಾಡಬೇಡ ಪುಣ್ಯಾತ್ಮ, ಅಪಾರ್ಥ ಆಗ್ತದೆ.
ಕಾಲ ಮಿತಿ ಮಾರಯ್ಯ.
ಆ ಸಣ್ಣ ಪುಟ್ಟ ನೀನು ನೋಡಿಕೊಳ್ತೀಯ, ಹೌದಲ್ಲ?
ಹ್ಮ್, ಹೌದು.
ಹಾಗಿದ್ರೆ ತಡ ಮಾಡುವುದಲ್ಲ, ಎಲ್ಲ ಸಿದ್ಧತೆ ಆಗಿದೆ.
ಹಾ ಹಾ, ಕಡಲೋತ್ಸವಕ್ಕೆ.
ನಮ್ಮ ಮೂವರ ಪ್ರಯಾಣ ಕಡಲ ತೀರಕ್ಕೆ.
ಕಡಲ ಕೆಲಸ.
ಗಂಗಮ್ಮ ತಾಯ, ಗಂಗಮ್ಮ ತಾಯ, ಸೂರ್ಯನ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸೂರ್ಯನ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ನೆರೆಜೌವನ ರೋಮಾಂಚನ ಮೋಹನ, ನೆರೆಜೌವನ ರೋಮಾಂಚನ ಮೋಹನ, ಹರುಷದಿ ಕ್ಷಣ ವೃಂದಾವನ, ಹರುಷದಿ ಕ್ಷಣ ವೃಂದಾವನ. ಸೂರ್ಯನ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸಾಗುವ ಗುರಿ ಸೇರುವ, ಸಾಗುವ ಗುರಿ ಸೇರುವ, ಸ್ನೇಹದ ಸಮವಾಗುವ, ಸಾಗುವ ಗುರಿ ಸೇರುವ, ಸ್ನೇಹದ ಸಮವಾಗುವ, ಲೋಕದ ಸೌಭಾಗ್ಯದ ತೀರವ ಸೇರುವ. ಸುರಿಯಲಿ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸುರಿಯಲಿ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಕಡಲೊಳು ಮತ್ಸ್ಯವನಾಗಿ, ಕಡಲೊಳು ಮತ್ಸ್ಯವನಾಗಿ, ಸಡಗರದೊಳಗೀಜುವ ಸಾಗಿ, ಕಡಲೊಳು ಮತ್ಸ್ಯವನಾಗಿ.
ಅಲ್ಲಿ ನೋಡು. ಖಚಿತ.
ಇಲ್ಲ ಮರೆ, ಕಚ್ಚಲಿಲ್ಲ.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಹಾ, ಈಗ ಈಗ ಬಂತು.
ಕಡಲೊಳು ಮತ್ಸ್ಯವನಾಗಿ, ಸಡಗರದೊಳಗೀಜುವ ಸಾಗಿ, ಕಡಲೊಳು ಮತ್ಸ್ಯವನಾಗಿ, ಸಡಗರದೊಳಗೀಜುವ ಸಾಗಿ, ಒಡನಾಟದ ರಂಜನೆ ಕೂಟ, ನಿಡುಕಾಲಕು ಸವಿರಸದೋಟ. ಒಡನಾಟದ ರಂಜನೆ ಕೂಟ, ನಿಡುಕಾಲಕು ಸವಿರಸದೋಟ. ಸುರಿಯಲಿ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸುರಿಯಲಿ ಜೇನ ಮಳೆ, ಹರಿಯಲಿ ಪ್ರೀತಿ ಹೊಳೆ. ಸಾಗುವ ದೊರೆ ಸೇರುವ ಜೀವದ ಸೌಭಾಗ್ಯವ ಯೋಗದ ಸೌಭಾಗ್ಯದ ತೀರವ ಸೇರೋಣ. ವೀರ ವಿಕ್ರಮ ಗುಣವರನ ಬಂದಾಕೆಯ ರಕ್ಷಿಸಲು ಹಾರಿ ಕಡಲಿನಿಂದಾಕೆಯ ಮೇಲ್ವೈದು ಮೇಲ್ವೈದು ಪರಿಪರಿಯಿಂದ ಉಪಚರಿಸಿ.
ಅಯ್ಯಯ್ಯೋ! ಓಯ್ ಸಾರ್ಮತ್ಯ, ನೀವೇನೋ ಹೇಳ್ತೀರಿ ಪರಿಪರಿಯಿಂದ ಉಪಚರಿಸಿ ಅಂತ. ಬಿದ್ದವಳು ಹೆಣ್ಣಲ್ವಾ?
ಹೌದು.
ಈಗ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿ ಏನ್ ಮಾಡ್ಬೇಕು?
ಏನ್ ಮಾಡ್ತೀರಿ?
ಬಟ್ಟೆ ಒತ್ತಬೇಕು. ಹೆಣ್ಣಲ್ವಾ? ಪ್ರಯತ್ನ ಮಾಡ್ಲಾ? ಮತ್ತಿನ್ನೇನ್ ಮಾಡ್ಬೇಕಂತೆ ನೀರಿಗೆ ಬಿದ್ದವರಿಗೆ? ಹಾ, ಓಯ್, ಬೇಡ, ಎಚ್ಚೆತ್ತುಕೊಳ್ಳಬಹುದು. ನೋಡೋಣ, ಸ್ವಲ್ಪ ನಿಲ್ಲೋಣ.
ಒತ್ತೆಯಾಗಿರಲು ಒತ್ತೆಯಾಗಿರಲು ಮೈ ಮುದ್ದೆಯಾಗಿಸಿಕೊಂಡು ಶುದ್ಧ ಗುಣ ಪೂರ್ಣ ಚಂದಿರ ವದನ ಗೊಂದನೆಯ ಗೈದು ವಂದನೆಯ ಗೈದು ಮುದ್ರೆ ಒತ್ತಿರುವ ಅಂಗನೆಯ ಕಣ್ಣೊಳ ಮುದ್ರೆ ಮೂಡಿರಲು ಕಂಡು. ಆ.
ಅಯ್ಯೋ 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 ಹೋಯ್ತು ಹೋಯ್ತು ಹೋಯ್ತು.
ಇವನಿಗೆ ಎಷ್ಟು ಬಾರಿ ಹೇಳಿದೆ, ಪ್ರತಿನಿತ್ಯ ಒಂದೇ ಸಂಖ್ಯೆಗೆ ಹಾಕ್ತಾ ಇರಬೇಡ, ಸಂಖ್ಯೆ ಬದಲು ಮಾಡ್ತಾ ಇರು.
ಏನಂತ? ಆಮೇಲೆ
10-20 ಹಾಕ್ತಾ ಇದ್ರು ಬರುವುದಿಲ್ಲ, 50-100 ಹಾಕಂತ ಹೇಳಿಲ್ವಾ? ಪ್ರತಿನಿತ್ಯ 10-20 ಹಾಕುವುದು ಹೋಯ್ತೋ ಹೋಯ್ತೋ ಹೋಯ್ತು.
ಎಂತದ್ದು ಹೋದದ್ದು ಎಂತದ್ದು?
ಹೋಯ್ತಂತವ ಇವತ್ತು.
ಹೇಳ.
ಯಾಕಂದ್ರೆ ಮುಸುರು ಮೇಲೆ ಬಿಟ್ರೆ ಬಾ ಇಲ್ಲಿ.
ದೊಡ್ಡ ದೊಡ್ಡ ಪೆಟ್ಟು ಕೈ ಹಾಕ್ಬೇಕು, 10-20 ಅಂತ.
ನಿನ್ನೊಟ್ಟಿಗೆ ಸೇರಿದ ಮೇಲೆ ನೀನ್ ಎಲ್ಲ ಕಲಿಸಿ ಕೊಡ್ತೀಯ ನಮಗೆ, ನೀನು ಬಿಡು.
ಮತ್ತೆ ಹೋಯ್ತು ಹೋಯ್ತು ಅಂತ.
ನಾನು ಅದಲ್ಲ ಹೇಳಿದ್ದು, ನಾನು ಮಾನ ಮರ್ಯಾದೆ ಎನ್ನುವುದು ಹೋಯ್ತು.
ಇದ್ರಲ್ವ ಮರಯ್ಯ?
ನಿನಗಿಲ್ಲ, ನನಗುಂಟು.
ಅದು ನಿನಗಿಲ್ಲ, ನಮಗುಂಟು,
ಉಂಟು ಉಂಟು.
ಎಂತದ್ದು? ನಿಮಗುಂಟು, ಎಲ್ಲರಿಗೂ ಉಂಟು ಹಾಗಿದ್ರೆ.
ಗೊತ್ತಾಯ್ತಾ? ಎಲ್ಲೋಯ್ತು ಯಾಕೋಯ್ತು ಅಂತ ಕೇಳು. ನೋಡಿದೆ ನೀನು, ದೋಣಿ ವಿಹಾರದ ಕಾರ್ಯಕ್ರಮದಲ್ಲಿ ನಾವು ಭಾಗಿಗಳಾಗಿದ್ದೇವೆ. ನಮ್ಮ ದೋಣಿ ದಡ ಸೇರಿತು. ನಮ್ಮ ಅತ್ತೆ ಮಕ್ಕಳ ದೋಣಿ ದಡ ಸೇರುವ ಪೂರ್ವದಲ್ಲಿ ಕಡಲಿಗೆ ಸಿಕ್ಕಿ ಮುಗುಚಿ ಮುಳುಗಿಯೇ ಹೋಯ್ತು.
ಅಲ್ವಾ?
ಒಬ್ಬಳಿ ಮೇಲೆ ಎದ್ದು ಬಂದ್ಲು, ಮತ್ತೊಬ್ಬಳಿಗೆ ಈಜು ಬರುವುದಿಲ್ಲ, ಅಲ್ಲಿಯೇ ನೀರು ಕುಡಿದು ಬಿಟ್ಲು.
ಬಂದ್ಲು, ಬರುವುದಿಲ್ಲ.
ತಡ ಮಾಡ್ಲಿಲ್ಲ, ಓಡಿದೆ.
ಓಡಿದೆ. ಎಲ್ಲಿ ಓಡಿದ್ದು? ಹೊಯ್ಗೆ ರಾಶಿಯಲ್ಲಿ ಕಾಲು ಹುಟ್ಟು ಹೋಗಿತ್ತು, ಓಡಿದ್ದಂತೀವ.
ಹಾಗೆ ತಾವು ಸುಮ್ಮನಿದ್ದಾನ?
ನಾನು ಸುಮ್ಮನಿಲ್ಲ, ನಾನು ಓಡಿದೆ.
ಇದೇ ಇಷ್ಟೇ ರಭಸದಲ್ಲಿ ಅಲ್ಲೂ ಓಡಿದ್ದಿದ್ರೆ ಅವಳು ಎತ್ಬೋದಿತ್ತು.
ಏನು ಮಾಡುವ?
ಅಲ್ಲಿ ಹೊಯ್ಗೆ ರಾಶಿಯಲ್ಲಿ ಕಾಲು ಎತ್ತಲಿಕ್ಕಾಗ್ಲಿಲ್ಲ ಮರೆ, ನಿಂಗೆ ಓಡಿದ್ದಂತ.
ಪ್ರಯತ್ನ ಮಾಡ್ಲಿಲ್ವನ?
ನಿನ್ನನ್ನು ಕರ್ಕೊಂಡು ಬಂದದ್ದು ಯಾಕೆ?
ಪ್ರಯತ್ನ
ಒಂದ್ ವೇಳೆ ನಮ್ಮಿಂದ ಆಗದಾಗಿದ್ದದ್ದು ನೀನ್ ಮಾಡಬೇಕು ಅಂತ ನೀನ್ ಎಲ್ಲಿ ಸತ್ತಿದ್ದೆ?
ನೀ ಯಾಕೆ ಓಡ್ಲಿಲ್ಲ?
ನಾ ಓಡ್ಲಿಕ್ಕೆ ಹೋಗ್ಲಿಲ್ಲ.
ಯಾಕೆ?
ಯಾಕೆ?
ಎಲ್ಲಿಯಾದ್ರೂ ಹೊಂಗಿ ರಾಶಿಯಲ್ಲಿ ಓಡುವಾಗ ನಿಮ್ಮಿಬ್ರು ಕಾಲಡಿ ನಾನು ಸಿಕ್ಕಿ ಹೊಂಗಿ ರಾಶಿಯಲ್ಲಿ ನಾವು ಹುಟ್ಟೋದ್ರೆ ಮತ್ತೆಂತ ಸಾಯುವ.
ಆ ಆ
ಅಲ್ಲ, ನಿಮ್ಮ ಕುಟುಂಬ ಜಾರ್ಗಡ ಸಂದಿದ್ನಲ್ಲ,
ಶ್ವಾನ ಅದೇ ಸಮುದ್ರದಲ್ಲಿ. ಅದಲ್ಲ, ಆ ರಗಳೆ ಬೇಡ ಅಂತ ಹೋಗ್ಲಿಲ್ಲ.
ಆ
ಅಷ್ಟೊತ್ತಿಗೆ
ಯಾವನೋ ಒಬ್ಬ ಅನಾಮಿಕ, ಯಾರು ಅಂತ ಗೊತ್ತಿಲ್ಲ, ನನ್ನತ್ತೆ ಮಗಳು, ಅದರಲ್ಲೂ ನಾನು ಮದುವೆ ಆಗುವವಳನ್ನ ಎತ್ಕೊಂಡು ಬಂದಲ್ಲ.
ಯಾರು?
ಪಾಪ ಎಷ್ಟು ಜಾಗ್ರತೆಯಲ್ಲಿ ಎತ್ಕೊ ಬಂದ ನೋಡ. ಎತ್ಕೊ ಬಂದ ಅವ ನೋಡ್ಬೇಕಿತ್ತು.
ಆ ಆ
ಪಾಪಿ ಮಗ ಬ್ಯಾಡ್ದೆ ಹೋದಲ್ಲೋ,
ಎಂತದ್ದು?
ಅಲ್ಲಿ ಹೊಟ್ಟೆ ಹೊತ್ತಿದ್ದ, ಬ್ಯಾಡ್ದದಲ್ಲೆಲ್ಲ ಮುಟ್ಟಿ ಸತ್ತಾವ.
ಯಾಕೆ? ಆ
ಅಯ್ಯೋ ಆ ಚಂದ ನೋಡ್ಬೇಕಿತ್ತು ನೀನು.
ಹೇಳ್ಬೇಕಿತ್ತಲ್ಲ, ನೀನು ಉರಿಯು ಗಾಯಕ್ಕೆ ಉಪ್ಪು ಹೆಚ್ಚು ಅಂತ ನನಗೆ ಈಗ ಗೊತ್ತಾಯ್ತು.
ಯಾಕೆ
ಹೌದಾ? ನಾನು ಮದುವೆ ಆಗಬೇಕಾಗಿರುವಂತ ಹೆಣ್ಣಿನ ಮೈ ಮುಟ್ತಾನಂತ ಆದ್ರೆ ನನ್ನ ಮನಸ್ಸಿಗೆ ನೋವಾಗುವುದಿಲ್ವಾ?
ನೋವಾಗುವುದಲ್ಲ, ನಾನ್ ಕೇಳುದು ಅವನನ್ನ.
ಹಾ ಹಾ ಅಲ್ವಾ?
ಈಗ ಅವನು ಎತ್ಕೊಂಡು ಬಂದ, ಯಾಕೆ ಬೇಕಿತ್ತು ಅದಕ್ಕೆ ಪ್ರಸಂಗ? ಹೇಗೂ ಸಮುದ್ರದಲ್ಲಿ ಬಿದ್ಲ, ಒಂದು ದೊಡ್ಡ ಕಲ್ಲು ತಗೊಂಡು ಹೋಗಿ ಇಡುದಪ್ಪ.
ಹಾ ಹೌದು.
ಅವಳಿದ್ದ ನೀರೆಲ್ಲ ಕುಡ್ದು ನೀರ್ ಬತ್ತಿ ಹೋಗ್ತದೆ.
ಹಾ ಹಾ
ಆಮೇಲೆ ಜಾಗ್ರತೆ ನಮ್ಗೆ ಎತ್ಕೊ ಬರ್ಬೋದಿತ್ತ?
ಏ, ಸಮುದ್ರದ ನೀರು ಕುಡಿದು ಬತ್ಸೋದಕ್ಕಾಗ್ತದೆ, ಮತ್ತೆ ನೀರಲ್ಲೇ ಕಲ್ಲು ಹೇರಿಟ್ಟು ನಾಲ್ಕು ಏಡಿ ಸಿಕ್ಕಿತ ಬಿಟ್ಟರೆ ಜೀವಂತ ಬರ್ಲಿಕ್ಕಿಲ್ಲ, ಹೆಣ ತರಬೇಕಾಗ್ತದೆ, ಗೊತ್ತಾಯ್ತಾ?
ಆಗುದಿಲ್ವಾ? ಅದು ಹೌದಲ್ಲ.
ಏ, ನಾನು ಮದುವೆ ಆಗ್ಬೇಕಾದ ಹೆಣ್ಣು ಮಾರಾಯ ಮೈ ಮುಟ್ತಾನಂದ್ರೆ
ಮುಟ್ಲಿ ಮರೆ, ಅದ್ರಲ್ಲಿ ಏನು
ಮೊದಲೇ ತಲೆ ಬಿಸಿ ಇದ್ದ.
ಬೇಡ, ಮತ್ತೆ ಅದನ್ನೇ ಹೇಳ್ಬೇಡ, ನಿನ್ನಲ್ಲಿ ಯಾಕೆ ಕೇಳ್ತೇನೆ.
ಎಂತದ್ದು?
ನಾನು ಮದುವೆ ಆಗಬೇಕಾಗಿರುವಂತ ಹೆಣ್ಣು ಅಂತ ನಾನು ನೋವು ಪಡ್ತಾ ಇದ್ದೇನೆ. ನಾಳೆ ದಿವಸ ನೀನು ಮದುವೆ ಆಗಬೇಕಾದಂತ ಹೆಣ್ಣಿನ ಮೈ ಓ ಇವ ಮುಟ್ಟಿದ್ರೆ ನೀ ಏನ್ ಮಾಡ್ತೀಯ?
ಅಲ್ಲೇ ಅವಳೊಂದು ಬಿಡ್ತೆ, ಮತ್ತೊಂದು ನೋಡ್ತೆ.
ಏ,
ಎಂತ ಸಂಸ್ಕೃತಿ ಮಾರಾಯ!
ಎಂತದ್ದು ಮಾರಾಯ?
ಬೇರೆಯವ್ರು ಮುಟ್ಟಿದ್ ನನಗೆ ಬೇಕಾ?
ಅಂದ್ರೆ ನಿನಗೆ ಬೇಡ, ನಮಗೂ ಬೇಕಾ?
ನೀರಲ್ಲಿ ಬಿದ್ದಿದ್ದಲ್ವ, ತೊಳೆದು ಹೋಗ್ತದ?
ಆದರೂ ಒಂದು ನನಗೆ ಬೇಸರ ಇಲ್ಲ. ಯಾಕೆ ಹೇಳು? ಅವನು ಹುಟ್ಟಿದ್ದಾನೆ ಅಂತಂದ್ರೆ ಅವಶ್ಯವಾಗಿ ಹುಟ್ಟಿದ್ದ. ಪ್ರಾಣವನ್ನು ಉಳಿಸುವುದಕ್ಕಾಗಿ ಅವಳನ್ನು ಮುಟ್ಟಿದ್ದಾನೆ ಎಂಬಲ್ಲಿಗೆ ಒಂದು ರೀತಿಯಲ್ಲಿ ಸಂತೋಷ ಪಡಬೇಕು. ಅವಳ ಪ್ರಾಣವನ್ನು ಉಳಿತಲ್ಲ. ಈಗ ನಾವು ಅಲ್ಲಿಗೆ ಹೋದ್ರೆ ನಮಗೆ ಮರ್ಯಾದೆ ಸಿಕ್ಕುವುದಿಲ್ಲ. ಆಕೆಯನ್ನು ದಡಕ್ಕೆ ಎತ್ತುಕೊಂಡು ಹೋಗಿದ್ದಾನೆ. ಎತ್ತುಕೊಂಡು ಹೋದಂತ ಆತ ಏನ್ ಮಾಡ್ತಾನೆ ಅನ್ನೋದನ್ನು ಮರೆಯಲ್ಲಿ ನಿಂತು ನೋಡೋಣ. ಆಮೇಲೆ ವಿಚಾರ ಅತ್ತೆಗೆ ಹೇಳೋಣ.
ಅಷ್ಟು ಮಾಡುವ.
ಬಾ.